ಸಂವಿಧಾನ ದಿನಾಚರಣೆ ಅಂಗವಾಗಿ ವಾಕಥಾನ್ ಕಾರ್ಯಕ್ರಮವೊಂದು ಪಟ್ಟಣದಲ್ಲಿ ಮಂಗಳವಾರ ಏರ್ಪಾಡಾಗಿತ್ತು. ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಇವರ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಈ ವಾಕಥಾನ್ ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರು, ವಕೀಲರು, ನ್ಯಾಯಾಲಯದ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ, ಕಾನೂನು ವಿದ್ಯಾರ್ಥಿಗಳು ಪಾಲ್ಗೊಂಡು ಹೆಜ್ಜೆ ಹಾಕಿದರು. ಸರ್ಕಾರಿ ಸಹಾಯಕ ಅಭಿಯೋಜಕರಾದ ಶಿವಮೂರ್ತಿ, ಹೆಚ್ಚುವರಿ ಎಪಿಪಿ ಶ್ರೀಕಂಠಸ್ವಾಮಿ, ವಕೀಲರ ಸಂಘದ ಕಾರ್ಯದರ್ಶಿ ನಟೇಶ್, ಕೆಎನ್ ನಾಗೇಗೌಡ, ಕಾನೂನು ಕಾಲೇಜು ಪ್ರಾಂಶುಪಾಲರಾದ ಮಂಜು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ನಿಟ್ಟಿನಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಶಾಲೆಯ ಮುಖಾಂತರ ಹಾಗೂ ನಮ್ಮ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರ ಮುಖಾಂತರ ಕಾನೂನು ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಮಳವಳ್ಳಿಯಲ್ಲೂ ಕೂಡ ನಾವು ಸಂವಿಧಾನ ದಿನಾಚರಣೆಯನ್ನ ವಾಕ್ಥಾನ್ ಮೂಲಕ ಈಗ ನೆರವೇರಿಸಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಶ್ರೀಯುತ ಮಹೇಂದ್ರ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಎರಡು ಬಾರಿ ನಾವು ಆಚರಣೆ ಮಾಡ್ತೀವಿ, ನವೆಂಬರ್ 26 ಮತ್ತು ಜನವರಿ 26. ಈ ನವೆಂಬರ್ 26 ಅನ್ನು ಯಾಕೆ ಆಚರಣೆ ಮಾಡ್ತೀವಿ ಮತ್ತು ಜನವರಿ 26ಕ್ಕೆ ಯಾಕೆ ಆಚರಣೆ ಮಾಡ್ತೀವಿ ಅಂದರೆ, ನವೆಂಬರ್ 26ರಲ್ಲಿ 1949ರಲ್ಲಿ ನಾವು ಅರ್ಪಿಸ್ಕೊಂಡ್ವಿ. ಈಗೆಲ್ಲ ಓದಿ ಹೇಳಿದ್ವಲ್ಲ, ಅದೇ ರೀತಿ ಅರ್ಪಿಸ್ಕೊಂಡ್ವಿ ಅದು ಅಂದರೆ ಅಡಾಪ್ಟ್ ಮಾಡ್ಕೊಂಡ್ವಿ ಸಂವಿಧಾನ. ಮತ್ತು ಜನವರಿ 26ರಲ್ಲಿ ಅದು ಜಾರಿಗೆ ಬಂತು. ಸಂವಿಧಾನ ಅನ್ನೋದು 1950 ಜನವರಿ 26ರಲ್ಲಿ ಜಾರಿಗೆ ಬಂತು. ಇದು ಇವತ್ತು ಅಡಾಪ್ಟ್ ಮಾಡ್ಕೊಂಡ್ವಿ. ಅಂದರೆ ನಮ್ಮಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರು ಅಂಗಗಳನ್ನ ನಾವು ನೋಡ್ತೀವಿ. ಆ ಮೂರು ಅಂಗಗಳ ಪಾತ್ರ ಏನಿದೆ, ಯಾರು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದನ್ನ ನಮ್ಮ ಸಂವಿಧಾನ ಹೇಳುತ್ತೆ. ಈ ಸಂವಿಧಾನಕ್ಕೆ ಅನುಗುಣವಾಗಿ ಎಲ್ಲರೂ ನಾವೆಲ್ಲ ವರ್ಕ್ ಮಾಡ್ತಾ ಇದ್ದೀವಿ. ಮತ್ತು ಶಾಸಕಾಂಗ ಕೆಲಸ ಮಾಡ್ತಾ ಇದೆ, ಮತ್ತು ನ್ಯಾಯಾಂಗ, ಕಾರ್ಯಾಂಗ ಎಲ್ಲವೂ ಸಹ ಕಾರ್ಯನಿರ್ವಹಿಸ್ತಾ ಇದೆ. ಈ ಎಲ್ಲ ನಾವೆಲ್ಲ ಸೇರಿದ್ದೀವಿ ಅಂದರೆ ಇದಕ್ಕೆಲ್ಲ ಕಾರಣ ಸಂವಿಧಾನ. ತಮಗೆಲ್ಲ ಗೊತ್ತಿದ್ದಂಗೆ ಸಂವಿಧಾನ ರಚನೆ ಮಾಡ್ಬೇಕಾದ್ರೆ ಸುಲಭವಾಗಿ ರಚನೆ ಮಾಡಿಲ್ಲ. ಸಂವಿಧಾನ ರಚನೆ ಮಾಡಲು ಟೈಮ್ ಎಷ್ಟು ತಗೊಂಡ್ರು ಅಂದರೆ 2 ವರ್ಷ 11 ತಿಂಗಳು 18 ದಿನ ಟೈಮ್ ತಗೊಂಡ್ರು. ಅಂದರೆ ಡಾಕ್ಟರ್ BR Ambedkar ಅವರು ಹಲವಾರು ರಾಷ್ಟ್ರಗಳಿಗೆ ಭೇಟಿ ನೀಡಿ ಅಲ್ಲಿ ಯಾವ ರೀತಿ ಸಂವಿಧಾನ ರಚನೆ ಮಾಡಿದ್ದಾರೆ ಅಂತೆಲ್ಲ ನೋಡಿ ಅದ್ರಲ್ಲಿ ನಮಗೆ ಯಾವುದು ಬೇಕು ಅದನ್ನು ಆಯ್ಕೆ ಮಾಡ್ಕೊಂಡು ಅದನ್ನು ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ಅಂದ್ರೆ ನಮ್ಮ ಸಂವಿಧಾನ ಪ್ರಪಂಚದಲ್ಲಿ ಬೃಹತ್ತಾದ ಸಂವಿಧಾನ. ಆ ಒಂದು ಸಂವಿಧಾನ ರಚನೆ ಮಾಡ್ಬೇಕಾದ್ರೆ 2 ವರ್ಷ 11 ತಿಂಗಳು 18 ದಿನ, ಅಂದರೆ 3 ವರ್ಷ ಟೈಮ್ ತಗೊಂಡಿದ್ದಾರೆ. ಅಷ್ಟು ಶ್ರಮಪಟ್ಟು ಸಂವಿಧಾನ ರಚನೆ ಮಾಡಿದ್ದಾರೆ. ಅಂದರೆ ನಮ್ಗೆ ಯಾವುದೇ ಒಂದು ಕಾನೂನು ಬಂತು ಅಂತಂದರೆ ಆ ಕಾನೂನು ಸಂವಿಧಾನಕ್ಕೆ ಅನುಗುಣವಾಗಿರ್ಬೇಕು. ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತಂದರೆ ನಮ್ಮ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಅದಕ್ಕೆ ಇಂಟರ್ಫಿಯರ್ ಆಗ್ತದೆ, ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಇದನ್ನು ಜಾರಿಗೆ ತಂದಿರೋದು ತಪ್ಪು ಅಂತ ಹೇಳಿ ಅದು ಎಂಟು ಸಾರಿ ನಮ್ಮ ಸರ್ವೋಚ್ಚ ನ್ಯಾಯಾಲಯ. ಅದರಿಂದಾಗಿ ನಾವು ಏನು ಕಾರ್ಯನಿರ್ವಹಿಸ್ತಾ ಇದ್ದೀವಿ, ಯಾವ ಕಾನೂನುಗಳು ಬರ್ತಾ ಇದೆ, ಎಲ್ಲವೂ ಸಹ ಸಂವಿಧಾನಕ್ಕೆ ಅನುಗುಣವಾಗಿ ನಡೀತಾ ಇದೆ. ಅದೇ ರೀತಿ ನಮ್ಮ ಕಾನೂನು ಸೇವಾ ಸಮಿತಿ ಏನಿದೆ, ಅದರಲ್ಲಿ ಕಾನೂನು ಅರಿವು ಕಾರ್ಯಕ್ರಮ, ನೆರವು ಕಾರ್ಯಕ್ರಮ ಅಂತೆಲ್ಲ ಮಾಡ್ತಾ ಇರ್ತೀವಿ. ಅದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಸಂವಿಧಾನದ ಅನುಚ್ಛೇದ 39A ಅಂತ ಒಂದು ಸೇರಿಸಿದ್ದಾರೆ. ಅನುಚ್ಛೇದ 39A ರಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ನ್ಯಾಯ ಸಿಗಬೇಕು ಅಂತೇಳಿ ಆ ಒಂದು ಅನುಚ್ಛೇದವನ್ನು ಸೇರಿಸಿದ್ದಾರೆ. ಅದರ ಪ್ರಕಾರವಾಗಿ ನಾವು ಕಾನೂನು ಅರಿವನ್ನ ಮತ್ತು ನೆರವನ್ನ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಕಾನೂನು ಸೇವಾ ಸಮಿತಿಯಿಂದ ಮಾಡ್ತಾ ಇದ್ದೀವಿ. ಈ ಒಂದು ಇವತ್ತು ಏನು ಮ್ಯಾರಥಾನ್ ವಾಕಥಾನ್ ಮಾಡ್ತಾ ಇದ್ದೀವಿ, ಈ ದಿನ ಒಂದು 4-5 ದಿನದಿಂದ ಫಿಕ್ಸ್ ಮಾಡಿದ್ವಿ. ಇದಕ್ಕೆ ನಮ್ಮ ವಕೀಲ ಸಂಘದವರು ಅವತ್ತು ಹೇಳಿದ ತಕ್ಷಣ ಕೈ ಜೋಡಿಸಿದ್ರು. ಅದೇ ರೀತಿ ಬೇರೆ ಇಲಾಖೆಯವರು, ನಮ್ಮ ಪೊಲೀಸ್ ಇಲಾಖೆಯವರು, ನಮ್ಮ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರು, ಮತ್ತೆ ಕಾಲೇಜು, ಕಾನೂನು ಕಾಲೇಜಿನವರು, ಅದೇ ರೀತಿ ಸ್ಕೂಲ್ ಮಕ್ಕಳು ಬಂದಿದ್ದಾರೆ, ಬೆಳಗ್ಗೆನೆ ಬಂದಿದ್ದಾರೆ ಪಾಪ. ಮತ್ತೆ ಇಲ್ಲೇ ಸಾರ್ವಜನಿಕರು ಎಲ್ಲರೂ ಸಹ, ನಮ್ಮ AGP ಅವರು, ನಮ್ಮ ನ್ಯಾಯಾಧೀಶರುಗಳು ಎಲ್ಲರೂ ಸಹ ಕೈ ಜೋಡಿಸಿದ್ರು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮೂಡಿ ಬಂದಿದೆ. ನೆಕ್ಸ್ಟ್ ಇದಾದ ನಂತರ ಟೆಂಪಲ್ ಹತ್ರ ಹೋಗಿ ನಾವು ಇದನ್ನ ಕ್ಲೋಸ್ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮವನ್ನ ನಾವು ಎಂಡ್ ಮಾಡ್ತೀವಿ.
ನ್ಯಾಯಾಧೀಶರು ನಮ್ಮ ಸಂವಿಧಾನ ದಿನಾಚರಣೆ, ಸಂವಿಧಾನ ಹೇಗೆ ಬಂತು, ಹೇಗೆ ಅದನ್ನು ನಾವು ಜಾರಿಗೆ ತಂದ್ಕೊಂಡ್ವಿ, ಅದನ್ನು ಹೇಗೆ ಸಮರ್ಪಣೆಗೊಂಡಿದ್ದೀವಿ ಅಂತ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ನಾವುಗಳೆಲ್ಲರೂ ಕೂಡ ಪ್ರತಿಯೊಂದು ಇಲಾಖೆನೂ ಕೂಡ, ಪ್ರತಿಯೊಂದು ಕಾಯ್ದೆನೂ ಕೂಡ ಸಂವಿಧಾನ ಅಡಿಯಲ್ಲೇ ನಾವು ಕೆಲಸ ಮಾಡಬೇಕಾಗಿದೆ. ಯಾವಾಗ ನಾವು ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡ್ತೀವಿ, ಆವಾಗ ಈ ದೇಶ, ಈ ಸಮಾಜ ಸುಭಿಕ್ಷವಾಗಿರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನಾಗಿ ಭಾಗವಹಿಸಿ ಯಶಸ್ವಿಯಾಗಿ ಸಹಕರಿಸಿದಿರಿ. ಎಲ್ರಿಗೂ ಕೂಡ ನಮ್ಮ ವಕೀಲರ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಾನು ಹೇಳ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.